ಯಡಿಯೂರಪ್ಪ ವಿರುದ್ಧ ರೊಚ್ಚಿಗೆದ್ದಿರುವಂತಹ ಕೆ.ಎಸ್. Eshwarappa ಈ ಸಿಟ್ಟಲ್ಲಿ ಈಗ ಬಾಯಿಗೆ ಬಂದಂತೆ ಹೇಳಿಕೆ ನೀಡ್ತಾ ಇದ್ದಾರೆ. ಅದರಲ್ಲೂ ಕೂಡ BJP ಕೇಂದ್ರ ನಾಯಕರು ಅಂದ್ರೆ BJP High Command ನಾಯಕರ ವಿರುದ್ಧವೂ ಈಗ ತಿರುಗಿ ಬಿದ್ದಿರುವಂತಹ ಕೆ.ಎಸ್. Eshwarappa ಏನ್ ಹೇಳಿದ್ದಾರೆ ಗೊತ್ತಾ? Eshwarappa ವಿರುದ್ಧ BJP ವರಿಷ್ಠರು ಶಿಸ್ತಿನ ಕ್ರಮವನ್ನು ಕೈಗೊಳ್ತಾರಾ? ನೋಡೋಣ. ಯಡಿಯೂರಪ್ಪ ಹಾಗೆ Eshwarappa ಅವರು ಒಂದ್ ಕಾಲದಲ್ಲಿ ಕರ್ನಾಟಕದಲ್ಲಿ ಒಗ್ಗಟ್ಟಿನಿಂದಲೇ ಪಕ್ಷವನ್ನ ಕಟ್ಟಿ ಬೆಳೆಸಿದ್ರು. ಆದರೆ 2008ರಲ್ಲಿ BS Yediyurappa ಮುಖ್ಯಮಂತ್ರಿ ಪಟ್ಟಕ್ಕೆ ಏರಿದ ನಂತರ ಇಬ್ಬರ ಕಿರಿಕ್ ಜೋರಾಗಿತ್ತು. ಸ್ನೇಹಿತರಂತೆ ಇದ್ದ ಬಿಎಸ್ವೈ ಅಂದ್ರೆ ಯಡಿಯೂರಪ್ಪ ಹಾಗೆ ಕೆ.ಎಸ್. Eshwarappa ಆಜನ್ಮ ಶತ್ರುಗಳಾಗ್ತಾರೆ. ಯಡಿಯೂರಪ್ಪ ಹಾಗೆ Eshwarappa ನಡುವೆ ಕಿಚ್ಚು ಹತ್ತಿಕೊಳ್ತದೆ. ಮೊದಲ ಬಾರಿ ಯಡಿಯೂರಪ್ಪ ಅವರು ಸಿಎಂ ಆಗಿದ್ದಾಗ Eshwarappa ಡಿಸಿಎಂ ಕೂಡ ಆಗ್ತಾರೆ. ಆದರೂ ಇವರಿಬ್ಬರ ಮಧ್ಯೆ ಭಾರಿ ತಿಕ್ಕಾಟ ನಡೆದಿತ್ತು. ಈಗ ಇಬ್ಬರು ಚುನಾವಣಾ ರಾಜಕೀಯದಿಂದ ಹಿಂದೆ ಸರಿದಾಗ ಹೊಸ ಬೆಂಕಿ ಹೊತ್ಕೊಂಡಿದೆ. BJP ವರಿಷ್ಠರಿಗೆ ಭ್ರಮೆ ಎಂದ Eshwarappa. ಹೌದು, ಕೆ.ಎಸ್. Eshwarappa ಅವರು ಯಡಿಯೂರಪ್ಪ ಬಗ್ಗೆ ವಾಗ್ದಾಳಿ ನಡೆಸಿದಾಗ ಹಾಗೆ ತಮ್ಮ ಮಾತಿನ ಭರದಲ್ಲಿ ಕೆ.ಎಸ್. Eshwarappa ಈಗ BJP ವರಿಷ್ಠರಿಗೆ ಭ್ರಮೆ ಅಂದಿದ್ದಾರೆ. ಈ ಮೂಲಕ ಕರ್ನಾಟಕ BJP ಒಳಗೆ ದೊಡ್ಡ ಬೆಂಕಿ ಹೊತ್ಕೊಂಡಂತೆ ಆಗಿದೆ. ಹಾಗಿದ್ರೆ ಕೆ.ಎಸ್. Eshwarappa ಇದೀಗ BJP ವರಿಷ್ಠರಿಗೆ ಭ್ರಮೆ ಅಂತ ಹೇಳಿದ್ದು ಯಾಕೆ? ಇದರ ಹಿಂದಿನ ಕಾರಣ ಏನು ನೋಡೋಣ. Eshwarappa ವಿರುದ್ಧವೂ BJP High Command ಶಿಸ್ತಿನ ಕ್ರಮವನ್ನ ಕೈಗೊಳ್ಳುತ್ತಾ? ದೊಡ್ಡ ಲಿಂಗಾಯತ ನಾಯಕ ಅಂತ ಯಡಿಯೂರಪ್ಪ ವಿರುದ್ಧ Eshwarappa ವಾಗ್ದಾಳಿ ನಡೆಸುವಾಗ ಜಾತಿ ವಿಚಾರ ಪ್ರಸ್ತಾಪ ಮಾಡಿದ್ರು. BJP High Command ನಾಯಕರಿಗೆ ಯಡಿಯೂರಪ್ಪ ಇಲ್ಲಿ ದೊಡ್ಡ ಲಿಂಗಾಯತ ನಾಯಕರು ಅನ್ನುವಂತೆ ಭಾಸವಾಗಿದೆ. ಇದರಿಂದಲೇ ಯಡಿಯೂರಪ್ಪ ಅವರ ಮಾತನ್ನೀಗ BJP ವರಿಷ್ಠರು ಕೇಳ್ತಾರೆ. ಇದರಿಂದ ಯಡಿಯೂರಪ್ಪ ಅವರ ಮಾತನ್ನ ಹೈಕಮಾಂಡ್ ತಳ್ಳಿ ಹಾಕಲ್ಲ. ಇದು BJP ಪಕ್ಷದ ವರಿಷ್ಠರಿಗೆ ಇರುವ ಭ್ರಮೆ ಅಂತ ಅಂದಿದ್ದಾರೆ ಕೆ.ಎಸ್. Eshwarappa ಅವರು. ಹಾಗೆ ಯಡಿಯೂರಪ್ಪ ಬೇರೆ ಲಿಂಗಾಯತ ನಾಯಕರನ್ನ ಬೆಳೆಯಲು ಬಿಡ್ತಾ ಇಲ್ಲ ಎಂಬ ಆರೋಪವನ್ನ Eshwarappa ಮಾಡಿದ್ದಾರೆ. BJPಯಲ್ಲಿ ಟಿಕೆಟ್ ಜಟಾಪಟಿ. ಏನು Eshwarappa ಅವರಿಗೆ ನಾನು ಮೋಸ ಮಾಡಿಲ್ಲ ಅಂದ ಮಾಜಿ ಸಿಎಂ Eshwarappa ವಿರುದ್ಧ ಕಠಿಣ ಕ್ರಮ ಅಂತ ಹೇಳಿದ್ದಾರೆ. ಅಂದಹಾಗೆ ಇದೀಗ Eshwarappa ಅವರು ಬಾಯಿಗೆ ಬಂದಂತೆ ಮಾತನಾಡ್ತಾ ಇರುವುದನ್ನು ನೋಡಿದ್ರೆ BJP High Command ಶಿಸ್ತು ಕ್ರಮವನ್ನು ಕೈಗೊಳ್ಳುವ ಸಾಧ್ಯತೆ ದಟ್ಟವಾಗಿದೆ ಎಂಬ ಮಾತುಕತೆಗಳು ಕೂಡ ಕೇಳಿ ಬರ್ತಾ ಇವೆ. ಇನ್ನು ಮತ್ತೊಂದು ಕಡೆ ಕೇಂದ್ರದಿಂದ ನಾಯಕರು ಬಂದು Eshwarappa ಅವರ ಸಿಟ್ಟನ್ನು ಕಡಿಮೆ ಮಾಡಲು ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಅದಕ್ಕೆ Eshwarappa ಸೂಕ್ತವಾಗಿ ಸ್ಪಂದಿಸಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಹೀಗಿದ್ದಾಗ ಯಡಿಯೂರಪ್ಪ ಅವರು ಬೇರೆ ರಣತಂತ್ರವನ್ನ ಹೆಣಿತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ.